ಸ್ನೇಹಿತರೆ, ನಾನು ವರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet blog YouTube channel. ಇವತ್ತು ಹಸುಗಳ ಖರೀದಿಗೆ ಸಂಬಂಧಪಟ್ಟಂತೆ ಸುಹಿಲ್ ಬಳಿ ಬಂದಿದೆ. ಆ, ನಮ್ಮ ಸಬ್ಸ್ಕ್ರೈಬರ್ ಕೂಡ ಜಬೀವುಲ್ಲಾ ಅವರು ಬಂದಿದ್ದಾರೆ, ಶಿವಮೊಗ್ಗದಿಂದ ಬಂದಿದ್ದಾರೆ, ಹಸುವನ್ನ ಪಡ್ಕೊಂಡಿದ್ದಾರೆ. ಅವರ ಒಂದು ಪರಿಚಯ ನಿಮ್ಗೆ ಮಾಡ್ಕೊಡ್ತಾ ಇದ್ದೀನಿ, ಬನ್ನಿ ಆರಂಭ ಮಾಡೋಣ. Thank you, thank you Jabi Bhai. ಹ್ಮ್ ಹ್ಮ್ ಗಾಬರಿ.
ಸರ್ ಇದು H F.
H F, ಅದು ಜರ್ಮನ್ ಬರುತ್ತಲ್ಲ?
ಹಾಂ, ಸ್ವಲ್ಪ ಬರುತ್ತೆ ಸರ್.
ಹಾಂ, ಜರ್ಮನ್ ಬರುತ್ತೆ. ಏನು ವಿಶೇಷ ಇದ್ರದ್ದು?
ಸರ್ ಇದು ನಾಲ್ಕಲ್ಲಿದೆ.
ಹಾಂ, ಈಗ ಗಬ್ಬ ಇದೆಯಾ?
ಇದು ಗಬ್ಬ ಸರ್.
ಇನ್ನು ಎಷ್ಟು ದಿನ ಕಾಯೋದಿದು?
ಹಾಂ, ಗಬ್ಬಿದೆ ಸರ್. ಇದೊಂದು ಹತ್ತರಿಂದ ಹನ್ನೆರಡು ದಿನ ಬೇಕು ಸರ್ ಕರ ಹಾಕಿ.
ಹತ್ತರಿಂದ ಹನ್ನೆರಡು.
ಹಾಂ
ಓಕೆ, ಎಷ್ಟನೇ ಸೂಲ್ ಇರ್ಬೋದು ಇದು?
ಸರ್, ಇದು ಫಸ್ಟಿನ ಸೂಲು.
ಫಸ್ಟ್ ಸೂಲು. ಓಕೆ, ನಿಪ್ಪಲ್ ನೋಡಿದ್ರೆ ಗೊತ್ತಾಗ್ತಾ ಇದೆ. ಹಂಗೆ ವಾಕೆಲ್ಲ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ ಸರ್. ಜಾತಿ ಗೀತಿ ತೊಡಮಲೆ ಎಲ್ಲ ಚೆನ್ನಾಗಿದೆ.
ಹೌದು ಹೌದು, ಹಾಗೆ ನಿಂತ್ಕೊಳ್ರಿ ನಿಂತ್ಕೊಳ್ರಿ.
ಜಾತಿ ಮನೆ.
ಫಸ್ಟ್ ನಾಲ್ಕಲ್ಲಿರುವಂಥ ಬ್ರೀಡು ಸಾದಿ ಐತಲ್ರಿ?
ಹಾಂ, ತುಂಬ ಸದಿ ಇದೆ.
ತುಂಬ ಸಾದಿ ಇದೆ.
ಐ
ಏನು ರೇಟ್ ಹೇಳ್ತಿದ್ರಿ ಸುಹಿಲ್ ಇದು?
ಸರ್ ಇದು ವ್ಯಾಪಾರ ಎಪ್ಪತ್ತೆಂಟು ಸಾವಿರ ಹೇಳ್ತೀನಿ ಸರ್.
Seventy eight.
ಹಾಂ ಸರ್.
Okay, seventy eight. ನಾಲ್ಕನೇ ಹಲ್ಲು ಮಾಡಿರ್ತಕ್ಕಂಥದ್ದು. ಆ, ಸೂಲ್ ಮೊದಲನೇದು ಅಂದ್ರಲ್ಲ?
ಹಾಂ, ಮೊದಲನೇ ಸೂಲು.
ಮೊದಲನೇ ಸೂಲು. ಓಕೆ,
I
ತಂದೆ.
ಸರ್ ಇದು ನಾಲ್ಕಲ್ಲು.
ನಾಲ್ಕಲ್ಲು, ಫಸ್ಟ್ ಸೂಲು.
ಇದು ಫಸ್ಟ್ ಸೂಲು.
ತೊಡೆ ಚೆನ್ನಾಗಿ ಬಿಡ್ತಾ ಇದೆಯಲ್ಲ ಇದು?
ಹಾಂ ಸರ್, ಬ ಒಳ್ಳೆ ತೊಡೆ ಬರುತ್ತೆ ಸರ್.
ಓಕೆ.
ಇನ್ನು ಇನ್ನೂ ಒಂದು ವಾರ ಟೈಮ್ ಇದೆ.
ಹ್ಞೂ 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 ಹ್ಞೂ
ಒಳ್ಳೆ ಚೆನ್ನಾಗಿ ತೊಡೆ ಬರುತ್ತೆ ಸರ್. ತೊಟ್ಟೆ ತೊಡೆ ಎಲ್ಲ ನೀಟಿದೆ ಸರ್.
ನೀಟಿದೆ. ನಿಪ್ಪಲ್ಸ್ ನೋಡಿದ್ರೆ ಗೊತ್ತಾಗುತ್ತೆ.
ಹಾಂ ಸರ್, ತುಂಬ ಸಾದಿ ಸರ್.
ಚೆನ್ನಾಗಿ.
ಯಾರು ಇಟ್ಕೊಳ್ಳಿ, ಹಾಯೋದು ಗುದ್ದೋದು ಒದೆಯೋದು ಏನಿಲ್ಲ.
ಹಾಂ ಹಾಂ ಈಗ ಬಂದಿರೋದು ನಿಮ್ಮ ಹತ್ರ ಬ್ರೀಡ್ ಆರು ಇದಾವ, ಜಾಸ್ತಿ ಇದಾವ ಸರ್?
ಹಾಂ, ಆರು ಇದಾವೆ ಸರ್.
ಆರು ಇದಾವೆ ಬ್ರೀಡು.
ಆರು ಬಂದಿದ್ದಾವೆ ಇವತ್ತು.
ಹ್ಞೂ ಸೊ ಇಲ್ಲಿರೋ ಇರ್ತಕ್ಕಂತಹ ಇನ್ನೊಂದು German and black patches H F ಇದೆ. ಆ, ಹಲ್ಲು ನಾಲ್ಕು ಹಲ್ಲು ಅಂದ್ರಲ್ಲ?
ಇಲ್ಲ, ಆಡೋಕ್ಕೆ ಮೇಯಕ್ಕೆ. ಹಾಂ ಸರ್, ನಾಲ್ಕಲ್ಲು.
ನಾಲ್ಕು ಹಲ್ಲು, ಮೊದಲನೇ ಸೂಲು.
ಆಡೋಕ್ಕೆ ಮೇಯಕ್ಕೆ ಎಲ್ಲ ನಡೆಯುತ್ತೆ ಸರ್.
ಹಾಂ, ಈಗ ಹೊರಗಡೆನೂ ಕೂಡ ಮೇಯ್ಸ್ಲಿಕ್ಕೆ ಎಲ್ಲ ರೀತಿ ಸೆಟ್ ಆಗಿರುವಂಥದ್ದು.
ಹಾಂ, ಎಲ್ಲಿಗಾದರೂ ಹೊಡ್ಕೊಂಡು ಹೋಗ್ರಿ ಸರ್.
ಇದು ಫಾರ್ಮರ್ ಬ್ರೀಡ್ ಇದು ಕೂಡ.
ಹಾಂ ಸರ್.
ಓಕೆ, ಲಾಸ್ಟ್ ರೇಟ್ ಏನು ಹೇಳಿದ್ರಿ?
ಇಲ್ಲ, ರೈತರು ರೈತರ ಮನೆ ದನ ಸರ್.
ಹಾಂ, ರೈತರ ಮನೆ.
ರೈತರ ಮನೆ ದನ ಸರ್.
ಅದೇ ರೇಟ್ ಏನು ಹೇಳಿದ್ರಿ ಇದಕ್ಕೆ?
ಸರ್ ಇದಕ್ಕೆ ತೊಂಬತ್ತು ಸಾವಿರ ಹೇಳ್ತೀನಿ ಸರ್.
ನೈಂಟಿ. ಈಗ ಹಾಲಿನ ಭರವಸೆ ಅಂದ್ರಾಗ ನಾವು ಹೆಂಗೆ ಹಸು ಇಲ್ಲ ಈಗ ಕೇಳ್ತಾರೆ ರೈತರು ಹಾಲಿನ ಭರವಸೆ ಏನಿದೆ?
ಸರ್ ಹಾಲು ಇದು ಈ ಸೂಲೆ ಒಂದು ಎಂಟು ಲೀಟ್ರ್ ಬರ್ಬೋದು ಸರ್.
ಏಯ್ಟ್ ಲೀಟ್ರ್ ಬರ್ಬೋದು, ಏಯ್ಟ್ ಪ್ಲಸ್ ಒಂದು ಸಾರಿ.
ಹಾಂ, ಎಂಟು ಲೀಟ್ರ್ ಬರುತ್ತೆ ಸರ್. ಹಾಂ,
ಈಗ ಹಾಂ ಹಾಂ ಅದು ಅದು ನಿಜ. ಯಾಕೆ ವಾತಾವರಣ ಚೇಂಜ್ ಆಗ್ತದೆ, ಫೀಲ್ಡ್ ಚೇಂಜ್ ಆಗುತ್ತೆ. ಹ್ಮ್ ಹೌದು.
ಎಲ್ಲ ಮೇತೆ ಮೇಲೆ ಹಾಲು ಬರುತ್ತೆ ಸರ್. ಅವ್ರವ್ರ ಮೇತೆ ಮೇಲೆ ಹಾಲು ಬರುತ್ತೆ.
ಹಾಂ ಹಾಂ ಯಾಕೆ ಟೆನ್ಷನ್ ಇಲ್ಲ ನೀವು?
ಇಲ್ಲ, ತೊಟ್ಟು ತೊಡೆ ಭಾರಿ ನೀಟಿದೆ ಸರ್.
ಹಾಂ ಹಾಂ
ಇದು ಎಲ್ಲ ಆಡೋಕ್ಕೆ ಮೇಯಕ್ಕೆ ನಡೆಯುತ್ತೆ.
ಹ್ಮ್ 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 ಸೂಪರ್.
ಏನು ರೇಟ್ ಹೇಳಿದ್ರಲ್ಲ ಇದು?
ಸರ್ ಇದಕ್ಕೂ ತೊಂಬತ್ತು ಸಾವಿರ ಹೇಳ್ತೀನಿ.
ನೈಂಟಿ.
ಹೈ
ಇದು ಎಷ್ಟನೇ ಸೂಲಲ್ಲಿ ಇದೆ ಸುಹಿಲ್ ಇದು?
ಸರ್ ಇದು ಫಸ್ಟ್ ಸೂಲು, ಎರಡಲ್ಲೆಲ್ಲ ಇದೆ.
ಫಸ್ಟ್ ಸೂಲು. ಹಾಂ ಹಾಂ ಅದಕ್ಕೆ ಜಬರ್ದಸ್ತ್ಗಳ ಓಟ ಆಡ್ತೈತೆ ಅದು.
ಹಾಂ ಸರ್ ಎಲ್ಲ.
ಅವರೇ ಕೇಳಿದಾರ देखो.
ಸುಹಿಲ್ ಇದೆ, ಸೋಲ್ಡ್ ಔಟ್ ಆಗೋ ಸಾಧ್ಯತೆ ಇದೆ ನಮ್ಮ ಸಬ್ಸ್ಕ್ರೈಬರ್ಗೆ.
ಹಾಂ ಸರ್, ಅಣ್ಣಾರು ಬಂದಿದ್ದಾರೆ ಶಿವಮೊಗ್ಗದಿಂದ.
ಹಾಂ, ಹಲೋ ಬ್ಲಾಕ್ ಹಾಂ ಶಿವಮೊಗ್ಗದಿಂದ ಬಂದಿರೋದು ನೋಡಿದೆ.
ಹಾಂ
ನಮ್ಮ ಸಬ್ಸ್ಕ್ರೈಬರ್ ಕೂಡ ಅವ್ರನ್ನ ಆಮೇಲೆ ಮಾತಾಡಿಸ್ತೀನಿ. ಆ, ಇದರ ಬಗ್ಗೆ ಈಗ ಸೋಲ್ಡ್ ಔಟ್ ಆಗೋ ಸಾಧ್ಯತೆ ಇದೆ ಇದು. ಆ, ಇದು ಎಷ್ಟು ಸೂಲು ಏನಿದೆ ಸುಹಿಲ್ ಇದು?
ಹಾಂ ಇದೆ ಸರ್. ಇದು ಎರಡನೇ ಸೂಲು.
ಎರಡನೇ ಸೂಲ?
ಹಾಂ, ಕಡೆಯಲ್ಲು.
ಓಕೆ, ಕಡೆ ಹಲ್ಲಲ್ಲಿದೆ.
ಹಾಂ
ಹೌದು. ಈಗ ಗಬ್ಬ ಇದೆಯಲ್ಲ,
ಹಾಂ ಗಬ್ಬಿದೆ ಸರ್, ಇನ್ನೊಂದು ವಾರ ಹೋಗುತ್ತೆ.
ಇನ್ನೊಂದು ವಾರ ಇದೆ ಗಬ್ಬ.
ಹಾಂ
ಚೆನ್ನಾಗಿದೆ, ನರನು ತುಂಬಾ ಚೆನ್ನಾಗಿದೆ, ಹಾಲಿನ ನರ ಇದೆ.
ಹಾಂ ಎಲ್ಲ Top quality sir.
ಹ್ಮ್
ಇನ್ನೊಂದು ಎಂಟು ದಿವಸದಲ್ಲಿ ಕರ ಹಾಕುತ್ತೆ.
ಇನ್ನು ಎಂಟು ದಿನ ಇದೆ ಹೆಚ್ಚು ಕಡಿಮೆ.
ಹಾಂ
तुम है ना, और नेक्स्ट टाइम काम तभी दूध कमा तो ये गई ना
ಇದು ಒಂದು ಎಂಟರಿಂದ ಹತ್ತು ಲೀಟರ್ ಕೊಡೋಕೆ ಸಾಧ್ಯತೆ ಇದೆ ಅಂತೀರಿ.
ಸರ್ ಜಾಸ್ತಿ ಬರುತ್ತೆ ಸರ್, ಇದು ಹತ್ತರಿಂದ ಹನ್ನೆರಡು ಲೀಟ್ರ್ ಬರುತ್ತೆ.
ಜಾಸ್ತಿ ಬರುತ್ತಾ? ಹಾಂ, ಓಕೆ ಓಕೆ ಓಕೆ.
अब तुम्हें वह ऐसे आज करते ना रैया आज करते
ಎಲ್ಲ ಒಳ್ಳೆದನ ಸರ್, ಒಳ್ಳೆ ಸೈಜ್ ಗೀಜು ಎಲ್ಲ ಇದೆ ಸರ್.
ಹಾಂ, ಏನು ರೇಟ್ ಹೇಳಿದ್ರಲ್ಲ ಸರ್ ಇದು?
ಇದಕ್ಕೆ ತೊಂಬತ್ತೈದು ಸಾವಿರ ಹೇಳಿದೆ.
ನೈಂಟಿ ಫೈವ್ ಹೇಳಿದಿರಿ.
ಹಾಂ
ಶಿವಮೊಗ್ಗದವ್ರು ನೋಡ್ತಾ ಇದ್ರಿ ಇದನ್ನ.
ಹಾಂ ಶಿವಮೊಗ್ಗದವ್ರು ಅಣ್ಣಾರು ನೋಡ್ತಾ ಇದ್ರು.
ಹಾಂ ಹಾಂ, ಬರ್ರಿ ಬರ್ರಿ, ಹಿಂಗೆ ಬರ್ರಿ.
ಆಯ್ ಹಾಂ
फर्स्ट टाइम जाते, फर्स्ट टाइम वो लेती.
ಓಕೆ ಸರ್, ನಮಸ್ತೆ.
ನಮಸ್ತೆ.
ಆ, ಮೊದಲನೇದಾಗಿ ಆ, ನೀವು ಶಿವಮೊಗ್ಗದಿಂದ ಬಂದಿದ್ದೀರಿ ಅಂತ ನಾನು ಕೇಳ್ಪಟ್ಟೆ.
ಹೌದು,
ಆ, ಸರ್, ನಿಮ್ಮ ಹೆಸರು ಹೇಳ್ಕೊಬೋದ್ರಿ, ಪರಿಚಯ ಮಾಡ್ಕೋಬೋದ್ರಿ?
ಆ, ನಮ್ಮ ಹೆಸರು ಸೈಯದ್ ಜಬೀವುಲ್ಲಾ ಅಂತ ಹೇಳ್ಬಿಟ್ಟು ಶಿವಮೊಗ್ಗದಿಂದ ಬಂದಿದ್ದೀನಿ.
ಹಾಂ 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 ಹಾಂ
ನಿಮ್ಮ ವಿಡಿಯೋ ಮುಖಾಂತರ ಹಾಗೂ ನಮ್ಮ ಸಾಹಿಲ್ ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದೀನಿ.
ಸುಹಿಲ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬಂದಿದ್ದೀರಿ, ಶಿವಮೊಗ್ಗದಿಂದ ಬಂದಿದ್ದೀರಿ.
ಹಸುಗಳು. ಹೌದು ಹೌದು, ಶಿವಮೊಗ್ಗದಿಂದ.
ಓಕೆ ಓಕೆ. ಮೊದಲನೇದಾಗಿ ನಮ್ಮ ವಿಡಿಯೋ ಅಂತ ತಕ್ಷಣ ನಮಗೂ ಖುಷಿ ಆಗ್ತದೆ. ಆ, ನೋಡ್ಕೊಂಡು ಬಂದ್ರೆ ನಿಮಗೂ ಅನುಕೂಲ ಆಗಬೇಕು, ಸುಹಿಲ್ಗೂ ಅನುಕೂಲ ಆಗಬೇಕು.
ಹೌದು
ಆಮೇಲೆ ಮಾಮೂರು ಅಂತ ಹೇಳಿದ್ರಿ, ಮಾಮೂರ್ ಹೆಸರು ಗೊತ್ತಾಗ್ಲಿಲ್ಲ
ಹೌದು,
ಸೈಯದ್ ನಸೀರುದ್ದೀನ್.
ಸರ್. ನಿಮ್ಮ ನಿಮ್ಮ ಪೂರ್ತಿ ಹೆಸರು ಸರ್?
ನಸೀರುದ್ದೀನ್, ಸೈಯದ್ ಜಬೀವುಲ್ಲಾ.
ಸೈಯದ್ ಜೈಬರ್. Nice sir. ಈಗ ಹಸು ನಿಮ್ಮಲ್ಲಿ ಆಲ್ರೆಡಿ ಇದಾವೆ ಅಂತ ಕೇಳ್ಪಟ್ಟೆ ಸರ್. ಮನೇಲಿ ಎಷ್ಟಿದಾವೆ ಸರ್ ಹಸುಗಳಿಗೆ?
ಹೌದು ಹೌದು, ಮೂರಿದಾವೆ.
ಮೂರಿದಾವೆ. ಇವತ್ತು ಸುಹಿಲ್ ಬಳಿ ತಗೊಳ್ತಿರೋಂಥ ಹಸುಗಳು ಎಷ್ಟು ತಗೊಳ್ತಾ ಇದ್ದೀರಿ?
ಒಂದು ಇವತ್ತು ನಾವು ಎರಡಕ್ಕೆ ಬಂದಿದ್ವಿ.
ಹಾಂ ಹಾಂ ಹಾಂ
ಈಗ ಅದೇ ಈಗ ಹತ್ತತ್ತು ಲೀಟ್ರದ್ದು ಅದು ಏನು ಹಸು ಹ್ಯಾಲೋ ಬ್ಲ್ಯಾಕ್ ಅದು ತೊಗೊಂಡಿದ್ದೀವಿ.
ಹಾಂ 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 ಓಕೆ ಓಕೆ ಓಕೆ.
ಅದು ಚ- ನಮಗೆ ಇನ್ನೊಂದು ನೋಡ್ತಾ ಇದ್ದೀವಿ.
ಇನ್ನೊಂದು ನೋಡ್ತಾ ಇದ್ದೀರಿ. ಓಕೆ, ನೋಡಿ ನಿಮಗೆ ಸೆಟ್ ಆಯಿತು ಅಂತ ಹೇಳಿದ್ರೆ ಅದಕ್ಕಿಂತ ಬೇರೆ ಖುಷಿ ಯಾವುದಿದೆ? ಹಾಂ, ಹೌದು.
ಹೌದು, ಚೆನ್ನಾಗಿದಾವೆ ಹಸುಗಳು, ಚೆನ್ನಾಗಿದಾವೆ.
ನಮ್ಮ ಚಾನಲ್ ಬಗ್ಗೆ ಏನಾದರೂ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ನಿಮ್ಮ ಚಾನಲ್ ಬಗ್ಗೆ ಅಂದರೆ ನನಗೆ, ನಾನು ಡೈಲಿ ನಿಮ್ಮ ಚಾನಲ್ ನೋಡ್ತಾನೆ ಇರ್ತೀನಿ.
<laughs> Thank you sir.
ನಿಮ್ಮ ನಿಮ್ಮ ಕಡೆಯಿಂದ ನಮಗೆ ತುಂಬ ಹೆಲ್ಪ್ ಔಟ್ ಆಯಿತು. ನಿಮ್ಮ ಚಾಲೆಂಜಿಂದ, ನಿಮ್ಮ ಚಾನಲಿಂದ ನಮಗೆ ತುಂಬ ಹೆಲ್ಪ್ ಔಟ್ ಆಯಿತು.
ಅಯ್ಯೋ, thank you sir, thank you thank you so much. ಇದಕ್ಕಿಂತ ಬೇರೆ ಏನಿದೆ ಸರ್? ಒಯ್ಯಿರಿ, ತುಂಬ ಒಳ್ಳೇದಾಗಲಿ, ನಿಮ್ಮ ಮಾವರಿಗೂ ತುಂಬ ಒಳ್ಳೇದಾಗಬೇಕು. ಇದಕ್ಕಿಂತ ಬೇರೆ ಏನಿದೆ? ಖುಷಿ ಆಯಿತು. Thank you so much sir, thank you so much.
Thank you, thank you sir.
ಏನಿಲ್ಲ, ಪ್ರಾಬ್ಲಮ್ ಇಲ್ಲ.
ನೆಕ್ಸ್ಟ್ ಬರುತ್ತೆ.
ಇದು ಹಾಲ್ ಬ್ಲಾಕ್ ಎಚ್ ಎಫ್ ಇದೆ.
ಹಾಂ sir, all black H F.
Body ತುಂಬ ಪ್ಯೂರು ಇದೆ, ಆಮೇಲೆ ಟಾಪ್ ಕ್ವಾಲಿಟಿ ಇರೋಂಥದ್ದು. ಮೋಸ್ಟ್ಲಿ ಫಸ್ಟ್ ಸೂಲು.
ಇದು ಫಸ್ಟ್ ಸೂಲ್ ಸರ್. ಹಾಂ
ಓಕೆ, ಫಸ್ಟ್ ಸೂಲಲ್ಲಿ ಇರತಕ್ಕಂತಹ ಒಂದು ಟಾಪ್ ಕ್ವಾಲಿಟಿ ಬ್ರೀಡು.
ಸರ್ ಇದು ಎರಡಲ್ಲಿಗೆ ಒಂದಲ್ಲಿ ಕೆಡವಿದೆ ಇನ್ನು.
ಓಕೆ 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 ಒಂದು ಹಲ್ಲು ಇದೆ.
ಹಾಂ, ನಮ್ಮ ದೊಡ್ಡ ಆಕಳಿನ ಸೈಜೇ ಇದೆ ಇದು.
ಹೌದು, ಇನ್ನೂ ಇನ್ನೂ ಆಗುತ್ತೆ, ಸೈಜ್ ಆಗುತ್ತೆ ಇದು, ಸೈಜ್ ಬರುತ್ತೆ.
ಇನ್ನು ಹಾಂ, ಇನ್ನೂ ದೊಡ್ಡ ಸೈಜ್ ಬರುತ್ತೆ ಸರ್ ದನ.
वो दो दांत है देखो।
ಹೌದು ಹೌದು.
ಇದು ಮೊಣಕ ಒಳ್ಳೆ.
ಈಗ ಫ್ರೆಶ್ನೆಸ್ ಫ್ರೆಶ್ ಆಗಿ ನಾವು ಇದು ಮಾಡ್ತೀವಿ ಅನ್ನೋದಕ್ಕೆ ಸೂಟ್ ಆಗ್ತೈತಲ್ಲ ಕೊಟ್ಟಿಗೆಗೆ, ಫ್ರೆಶ್ ಆಗಿ ಒಳ್ಳೆ ಹಸು ಬೇಕು ಅನ್ನೋರಿಗೆ.
ಹಾಂ ಹಾಂ ಸರ್, ಇದೊಂದು ಇನ್ನೊಂದು ಎಂಟರಿಂದ ಹತ್ತು ದಿನ ಬೇಕು ಸರ್ ಕರ ಹಾಕ್ಲಿಕ್ಕೆ.
ಹಾಂ ಹಾಂ
इन्हें
ದಿನ ಬೇಕು ಸರ್ ಕರ ಹಾಕ್ಲಿಕ್ಕೆ ಇದು.
ಹಾಂ ಹಾಂ
पंद्रह दिन गए तो अच्छा हुआ।
ಒಳ್ಳೆ ತೊಡೆ ಬರುತ್ತೆ ಸರ್.
ಹ್ಞೂ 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 ನಿಮ್ಗೆ ತೊಳೆ ಬಿಡುತ್ತಲ್ಲ.
ಹಾಂ, ಒಳ್ಳೆ ತೊಡೆ ಬರುತ್ತೆ ಸರ್. ಇದಕ್ಕೆ ರೇಟು ಎಪ್ಪತ್ತೈದು ಸಾವಿರ ಹೇಳ್ತೀನಿ ಸರ್.
ಸೆವೆಂಟಿ ಫೈವ್ ಪರವಾಗಿಲ್ಲ, ನಿಯರೆಸ್ಟ್ ರೇಟ್.
ಹಾಂ ಹಾಂ, ಒಳ್ಳೆ ದನ ಸರ್, ಒಳ್ಳೆ ಕ್ವಾಲಿಟಿ ಹೈಬ್ರಿಡ್ ದನ, all black sir.
ಹ್ಞೂ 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 All black.
ಇನ್ನು ರೈತರು ನಾಲ್ಕು ಸೂಲು ಉಂಡ್ರು ರೊಕ್ಕ ಆಗುತ್ತೆ ಸರ್.
ಹಾಂ ಓಕೆ ಓಕೆ.
अभी पंद्रह दिन है।
ಹೆಸರು ಉಮಾ ಅಂತ ಹೇಳ್ರಿ, ನಿಂಗಪ್ಪ ಅಂತ ಹೇಳ್ರಿ.
ಉಮಾ, ಅಣ್ಣರ ಹೆಸರು ನಿಂಗಪ್ಪ. ಈಗ ಹಸು ಖರೀದಿಗೆ ಬಂದಿರಿ, ಎಲ್ಲಿಂದ ಬಂದಿರಿ ನೀವು?
ನಾವು ರಾಣೆಬೆನ್ನೂರು ತಾಲೂಕು ಚಳಗಿ ಇದು ಕರೂರಿಂದ ಬಂದೇವ್ರಿ.
ಓಕೆ, ಅಷ್ಟು ದೂರದಿಂದ ಬಂದ್ರಿ.
ಹ್ಞೂ, ನಾವು ಯೂಟ್ಯೂಬ್ನ್ಯಾಗ ಅವ್ರ ಚಾನಲ್ ನೋಡಿದ್ವಿ.
ಹೆಂಗ್ ಕಾಂಟ್ಯಾಕ್ಟ್ ಸಿಕ್ತು ನಿಮ್ಗೆ ಸುಹಿಲ್ದು?
ಚ ಹ್ಞೂ
ಯೂಟ್ಯೂಬಲ್ಲಿ ನೋಡಿದ್ರಿ? ಯೂಟ್ಯೂಬ್ ಹೆಸರು ಗೊತ್ತಾ? <laughs> Aru Arfa pet vlog ಅಲ್ಲಿ ಹಾಕಿದ್ವಿ ನಮ್ಮ ಯೂಟ್ಯೂಬ್ ಚಾನಲ್.
ಹ್ಞೂ
ನೀವೆಲ್ಲ ನೋಡಿದ್ರಿ ಅಂತ ಖುಷಿ ಆಯ್ತು ಮೊದಲನೇದಾಗಿ. ಈಗ ಎಷ್ಟು ಹಸುಗಳು ಖರೀದಿ ಮಾಡ್ಬೇಕು ಅಂತ ಇದ್ರಿ ಅಕ್ಕ?
ಎರಡು ಹಸು ಖರೀದಿ ಮಾಡೋಣ ಅಂತ ಬಂದೇವ್ರಿ.
ಎರಡು ಹಸು ಖರೀದಿ ಮಾಡ್ಬೇಕು ಅಂತ ಬಂದಿರಕ್ಕ.
ನೋಡೋಣ ಇಷ್ಟ ಆಯ್ತು. ಹ್ಞೂ
ಈಗ ಇದನ್ನು ನಿಮ್ಗೆ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತೀನಿ. ನಿಮಗೆ ಸೂಟ್ ಆಯ್ತು, ನೀವು ಹಿಡ್ಕೊಂಡು ನೋಡಿದ್ರಲ್ಲ, ನಿಮಗೆ ಸೂಟ್ ಆಯ್ತು.
ಹಾಂ, ಇದು ಇಷ್ಟ. ಹಾಂ
ಹೆಣ್ಮಕ್ಳು ಚೆನ್ನಾಗಿ ಅದನ್ನ ಸಾಕಾಣಿಕೆ ಮಾಡಿರ್ತಾರೆ, ಹಂಗಾಗಿ ನಿಮ್ಗೆ ಬೇಗ ಸೆಟ್ ಆಯ್ತು ಅದು.
ಹ್ಞೂ
ಈಗ ಇದ್ರ ಜೊತೆ ಇನ್ನೊಂದು ಏನಾರು ತಗೊಳ್ಳೋದು ಏನಾರು ಐಡಿಯಾ ಐತ್ರಿ?
ನೋಡೋಣ ಇದೊಂದು.
ನೋಡಿ ನೋಡಿ, ಒಳ್ಳೇದಾಗ್ಲಿ.
ಹ್ಞೂ
ರೇಟ್ ಎಲ್ಲ ಮಾತಾಡ್ರಿ. ಅಂದಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದನೂ ಬಂದಿರಿ, ಸಬ್ಸ್ಕ್ರೈಬರ್ ಕೂಡ ಇದಿರಿ. ಮೊದಲನೇದಾಗಿ ನಿಮ್ಗೆಲ್ಲರೂ ಒಳ್ಳೇದಾಗ್ಲಿ. ಸಂಕ್ರಾಂತಿಗೆ ಒಂದು ಒಳ್ಳೆ ಹಸು ಮನೆಗೆ ಹೋಗ್ಲಿ. ಆ ಅಣ್ಣಾರು ಹೇಳಿದ ಸುಹಿಲ್ ಚೆನ್ನಾಗಿರುವಂಥ ಹಸುಗಳನ್ನೇ ಕೊಡ್ತಾರೆ.
ಹ್ಞೂ ರೀ
ನಿಮ್ಗೆ ಏನು ರೇಟಿಗೆ ಐತು?
ಇದು ಎಪ್ಪತ್ತೆರಡು ಕೆ ಜಿ.
Okay, very nice. ಎಲ್ಲಿಂದ ಎಲ್ಲಿಗೆ ಬಂತು? ಯಾಕಂದ್ರೆ ಅವ್ರು ಹೇಳಿದ ರೇಟಿಗೂ ಆಮೇಲೆ ನೀವು ಹೇಳಿದ ರೇಟಿಗೂ ಬ್ಯಾಲೆನ್ಸ್ ಆಗಿದೆ.
ಹ್ಞೂ ರೀ.
ಅಂದ್ರೆ ಫಿಕ್ಸ್ ರೇಟ್ ಏನಿಲ್ಲ ಅಂತ ಇದೊಂದು ಕಲ್ಪನೆ.
ಇಲ್ಲ, ತೊಂಬತ್ತು ಸಾವಿರ ಹೇಳಿದ್ದೆ ಸರ್, ಎಪ್ಪತ್ತೆರಡು ಸಾವಿರಕ್ಕೆ ಅಣ್ಣ.
ಹಾಂ, ಆಯ್ತು. ಇದು ಇದು.
ಕಡೆ ಹಲ್ಲು ಐತಿ ಹ್ಮ್
ಮಳೆ.
ಹಾಂ, ಕಡೆ ಅಲ್ಲಿ ಎರಡನೇ ಸಲ.
ಎರಡನೇ ಸಲ.
ಹ್ಞೂ.
ಓಕೆ, ದೊಡ್ಡ ಜಾತಿ ಇದು, ಸಾದಿ ಇರೋಂಥ ಹಸು. ಆಯ್ತಪ್ಪ, ಖುಷಿ ಆಯ್ತು. ಒಂದು ಮನೆಗೆ ಹುಷಾರಾಗಿ ಒಯ್ಯಿರಿ.
ಹಾಂ, ಚೆನ್ನಾಗಿದೆ.
ವೆಹಿಕಲ್ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ರೆ ಏನೋ ಹಿಂಗೆ ಹೇಳಿ ಮಾಡ್ಕೊಂಡಿದ್ದೀರಾ?
ಹಾಂ, ಮಾಡ್ಕೊಂಡು ನಮ್ಮೂರವರೇ ಬರ್ತಾರೆ.
ಬರ್ತಿದ್ದಾರಾ?
ಹಾಂ.
ಓಕೆ ಓಕೆ, ಹುಷಾರಾಗಿ ಒಯ್ಯಿರಿ. ಏನು ಜಗಳೂರು ಏನು ದೂರ ಇಲ್ಲ, ನಾನು ಹೋಗ್ಬೋದು ಸಂಜೆ ಒಳಗೆ.
ನಮಗೆ ಸುಯಿ ಪರಿಚಯ ಇರಲಿಲ್ಲ.
ಹ್ಞೂ ಹಾಂ ಹಾಂ
ನಿಮ್ಮ ಯೂಟ್ಯೂಬಿಂದನೇ ನೋಡ್ಕೊಂಡು ದಾವಣಗೆರೆ ಇದಾರಂತ ಪರಿಚಯ, ಫೋನ್ ನಂಬರ್ ತಗೊಂಡು ಫೋನ್ ಮಾಡಿದ್ವಿ.
ಹಾಂ ಹಾಂ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬಂದಿದ್ದೀರಾ. ಇವತ್ತೇ ಸೋಲ್ಡ್ ಔಟ್ ಆಗಿದೆ. ನಿಮ್ಗೆ ಹಸು ಹಿಡಿಸ್ತಾ ಬ್ರದರ್? ಫಸ್ಟ್ ಆಫ್ ಆಲ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ. ಹಾಂ.
ಯಾಕಂದ್ರೆ ರೈತರು ಹೋಯ್ ಒಯ್ದಾಗ ಮನೆಗೆ ಅವರು ಖುಷಿ ಪಡ್ಬೇಕು, ಒಂದು ಹಸು ಚೆನ್ನಾಗಾಯ್ತು, ಹಿಂಗ್ ಬಂದಿದ್ವಿ ನಾವು ಯೂಟ್ಯೂಬ್ ಚಾನಲ್ ಕಡೆಯಿಂದನೂ ಆಗಿ.